ಅಂದ್ರೆ ರಾಘವೇಂದ್ರ ಸ್ವಾಮಿ ಹೇಳ್ತೀವಿ, ಯಾರು ವಿಚಾರವನ್ನು ತಿಳಿಸೋನ್ನ ಗುರುಗಳು ಅಂತೀವಿ, ವಿದ್ಯೆಯನ್ನು ಕೊಡುವಂತ ಗುರುಗಳು ಅಂತ ಹೇಳ್ತೀವಿ. ಈ ಎಲ್ಲವನ್ನ ಕೊಡುವಾಗ ಗುರುವಿನ ಸ್ಥಾನದಲ್ಲಿ ನಿಂತು ಎಲ್ಲರಿಗೂ ಒಳ್ಳೆಯದನ್ನ ಬಯಸುವಂತ ಬಯಕೆಯನ್ನು ಇಟ್ಟುಕೊಂಡು ಯಾರು ಒಂದು ಒಳ್ಳೆಯ ನೀತಿ ಪಾಠವನ್ನ ಮಾಡ್ತಾರೆ ಅವರು ಗುರುವಿಗೆ ಸಮಾನ ಅಂತ ಹೇಳ್ತಾರೆ.
ಒಳ್ಳೇದ್ ಮಾಡ್ಲಿ. ಎಲ್ಲರಿಗೂ ನಮಸ್ಕಾರ.
ಇವತ್ತು ವಿಶೇಷವಾದ ಪೌರ್ಣಮಿ, ಗುರುವಿನ ಸ್ಮರಣೆ ಮಾಡುವಂಥದ್ದು. ಇವತ್ತು ನಮ್ಮ ಶ್ರೀ ವಿವೇಕಾನಂದ ವಿದ್ಯಾಪೀಠ ಶಾಲೆ ಎರಡು ವರ್ಷದ ಹಿಂದೆ ಒಂದು ರೀತಿ ಇತ್ತು. ಇವತ್ತು ಇದಕ್ಕೆ ಬಹಳ ಪುಷ್ಟಿಕರವಾದಂತಹ ಇಲ್ಲಿ ವಿದ್ಯಾಭ್ಯಾಸವನ್ನ, ಪೋಷಣೆಯನ್ನ, ಹಿರಿಯನ್ನ ಗೌರವಿಸುವ ಕೆಲಸವನ್ನ, ನಮ್ಮ ಪಾರಂಪರಿಕ ನಮ್ಮ ವಿಷಯಗಳನ್ನು ತಿಳಿಸುವ ಮುಖೇನ ಮೊದಲನೇದಾಗಿ ಜಗನ್ಮಾತೆ ತಾಯಿ, ಎರಡನೇದು ಹೆತ್ತ ತಾಯಿ, ಮೂರನೇದು ವಿದ್ಯೆಯನ್ನು ಕಲಿಸುವಂತ ಮಹಾತಾಯಿಗಳು. ಈ ಮೂರು ತಾಯಿಗಳು ಸೇರಿ ಕೆಲಸವನ್ನು ಮಾಡ್ತಾರೆ. ನಾವು ಗುರುಬ್ರಹ್ಮ ಗುರು ವಿಷ್ಣು ಗುರುದೈವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಅಂದ್ರೆ ಗುರುವನ್ನ ಬ್ರಹ್ಮ ವಿಷ್ಣು ಮಹೇಶ್ವರನ ಆದಿಯಲ್ಲಿ ನಾವು ಸ್ಮರಣೆಯನ್ನ ಮಾಡ್ತೀವಿ. ಈಗ ಲಕ್ಷ್ಮೀ ಸರಸ್ವತಿ ಶಾರದಾ. ಲಕ್ಷ್ಮಿ ಹಣವಿಲ್ಲದಿದ್ರೆ ಏನನ್ನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಆ ತಾಯಿಯ ಕೃಪೆ ಸದಾಕಾಲ ನಮ್ಮ ಜೊತೆಯಲ್ಲಿ ಇರಬೇಕು. ಲಕ್ಷ್ಮಿ ಸರಸ್ವತಿ ನಮಗೆ ವಿದ್ಯೆಯನ್ನ ಕಲಿಸಲಿಕ್ಕೆ, ಜ್ಞಾಪಕ ಶಕ್ತಿಯನ್ನ ತುಂಬಲಿಕ್ಕೆ, ನಾವೇನಾದ್ರೂ ವಿಚಾರವನ್ನ ಮನಗಂಡು ಮತ್ತೊಬ್ಬರಿಗೂ ಹೇಳಬೇಕಾದ್ರೆ ಆ ತಾಯಿಯ ಕೃಪಕಟಾಕ್ಷ ಬಹಳ ಮುಖ್ಯ. ಶಾರದೆ, ಶಾರದೆ ಅಂದ್ರೆ ನಾವೇನು ಇವತ್ತು ಧ್ವನಿಯನ್ನ ಎತ್ತೀವಿ, ಆ ಧ್ವನಿಯ ಮುಖೇನ ಒಳ್ಳೊಳ್ಳೆ ಹಾಡುಗಳು ಬರ್ತವೆ, ಒಳ್ಳೊಳ್ಳೆ ಶಬ್ದ ಬರ್ತದೆ, ಒಳ್ಳೊಳ್ಳೆ ಇತಿಹಾಸ ಬರ್ತದೆ. ಎಲ್ಲವನ್ನ ಮಾತನಾಡುವಾಗ ಅದು ಹಾಡಿನ ರೂಪದಲ್ಲಿ ಹೊರಹೊಮ್ಮದೆ ಶಾರದೆಯ ಕೆಲಸ. ಹಾಗಾಗಿ ಈ ಮೂರು ತಾಯಿಯಂದಿರ ಅನುಗ್ರಹ ಇದ್ರೆ ಪ್ರಪಂಚದಲ್ಲಿ ನಾವೆಲ್ಲವನ್ನ ಗೆಲ್ತೀವಿ, ಸಾಧನೆಯನ್ನ ಮಾಡ್ತೀವಿ ಅನ್ನುವಂಥ ವಿಚಾರ. ಇವತ್ತು ನಮ್ಮ ರಂಗೇಶ್ವರರು ಎರಡು ವರ್ಷದ ಹಿಂದೆ ಇದ್ದಂತ ಒಂದು ಸ್ಕೂಲನ್ನ ಇವತ್ತು ವಿದ್ಯಾಭ್ಯಾಸದ ಜೊತೆಯಲ್ಲಿ ಅವರ ತಂದೆ ತಾಯಿಗಳ ಮಕ್ಕಳನ್ನ ಪೋಷಣೆ ಮಾಡುವ ಮುಖೇನ ಇವತ್ತು ಗುರು ಪೂರ್ಣಿಮೆನ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಇದು ಬಹಳ ಸಂತೋಷದ ಜೊತೆಯಲ್ಲಿ ಮತ್ತೊಂದೇನಪ್ಪ ಹೇಳಬೇಕು ಅಂದ್ರೆ, ಇಲ್ಲಿ ಯಾವುದೇ ಜಾತಿ ಮತವಿಲ್ಲ, ಪೂರ್ಣವಾಗಿ ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಒಗ್ಗಟ್ಟಾಗಿ ಪ್ರಾರ್ಥನೆಯನ್ನ ಮಾಡಿ ಅವರವರ ದೇವರ ಪ್ರಾರ್ಥನೆ, ಇಲ್ಲಿ ಯಾರ್ದೇನು ಇದೇ ದೇವರು ಮಾಡಬೇಕು ಅಂತ ಮನಸ್ಸಲ್ಲಿ ಯಾವುದೇ ಪ್ರಾರ್ಥನೆ ಮಾಡಿ ಅವರವರ ಮನೆತನದ ದೇವರನ್ನ, ಅವರ ಗುರು ಹಿರಿಯರನ್ನ, ಅವರ ಸಿದ್ಧಾಂತಗಳನ್ನು ಇಟ್ಟುಕೊಂಡು ಎಲ್ಲರೂ ಇವತ್ತು ಗುರುವಿಗೆ ನಮಸ್ಕಾರವನ್ನು ಮಾಡಿದರು. ಇದರ ಅರ್ಥಪೂರ್ಣಪ್ಪ ಏನಪ್ಪಾ ಅಂದ್ರೆ, ಈ ಒಂದು ಈ ಶಾಲೆ ಇವತ್ತು ಕುದೂರಿನ ಈ ಭಾಗದಲ್ಲಿ, ಕುದೂರು ಹೋಬಳಿಯಲ್ಲಿ ದಿನೇ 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 ವಿದ್ಯಾಭ್ಯಾಸದ ಜೊತೆಯಲ್ಲಿ ಹೆಸರನ್ನು ಗಳಿಸುವಂತ ಒಂದು ವಿದ್ಯಾಶಾಲೆಯಾಗಿ ಹೊರಹೊಮ್ಮಿದೆ. ಇದು ಉತ್ತುಂಗಕ್ಕೆ ಬೆಳೀಬೇಕು ಅನ್ನೋದು ನನ್ನ ಅಭಿಲಾಷೆ. ಯಾಕೆಂದ್ರೆ ಆತನ ಕೆಲಸ ವೈಖರಿಗಳು ಬೇರೆ, ಹೋರಾಟ, ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ಹೋಗೋದು, ಅವ್ರ ವಿರುದ್ಧವಾಗಿ ನಿಂತ್ಕೊಂಡು ಮಾತಾಡೋದು, ಅಲ್ಲಾದಷ್ಟು ಸಹಾಯವನ್ನ ಮಾಡಿಸೋ ಕೆಲಸವನ್ನ ಮಾಡ್ತಾ ಇದ್ದ ನನ್ನ ಸೋದರ ಇವತ್ತು ವಿದ್ಯಾ ಸಂಸ್ಥೆಯಲ್ಲಿ ಇವತ್ತು ಮುಂಚೂಣಿಗೆ ತಗೊಂಡು ಹೋಗ್ತಾ ಇದ್ದಾರೆ ಅಂದಾಗ ನಿಜವಾಗ್ಲೂ ನನಗೆ ಹೆಮ್ಮೆ ಅನಿಸ್ತದೆ. ಹಾಗಾಗಿ ಇನ್ನು ಅತಿ ಹೆಚ್ಚಿನ ಮಕ್ಕಳು ಇಲ್ಲಿ ಸೇರ್ಬೇಕು, ಇಲ್ಲಿ ವಿದ್ಯಾಭ್ಯಾಸವನ್ನ ಕಲಿಬೇಕು. ಈ ಗುರುಗಳ ಮಾರ್ಗದರ್ಶನ, ಅವರ ಕೃಪೆ ಮತ್ತೆ ಜ್ಞಾನವನ್ನ ತುಂಬುವ ಮುಖೇನ ಈ ಒಂದು ಶ್ರೀ ವಿವೇಕಾನಂದ ವಿದ್ಯಾಪೀಠ ಉತ್ತಮವಾದ ಹೆಸರನ್ನ, ಗಳಿಕೆಯನ್ನ ಮಾಡಬೇಕು ಅನ್ನೋದು ನನ್ನ ಅಭಿಲಾಷೆ. ಹಾಗಾಗಿ ಎಲ್ಲ ತಾಯಂದಿರು, ಮಕ್ಕಳು, ಈ ತಾಯಲ್ಲಿ ವಿದ್ಯಾಭ್ಯಾಸವನ್ನು ಕೊಡುವಂತ ಎಲ್ಲ ಟೀಚರು, ಶಿಕ್ಷಕರು ಸಹ ಇಲ್ಲಿದ್ದೀರಿ. ನಿಮ್ಮ ಬೆಳವಣಿಗೆ ದಿನೇ ದಿನೇ ಬಹಳ ಯಶಸ್ವಿಯಾಗಿ ನಿಮ್ಮ ಗುರುಕುಲದ ಒಂದು ತತ್ವವನ್ನ ಮಕ್ಕಳಿಗೆ ತಿಳಿಸುವ ಮುಖೇನ ಭಾರತ ದೇಶದ ಇತಿಹಾಸವನ್ನು ಸೃಷ್ಟಿ ಮಾಡುವಂಥದ್ದು, ಇತಿಹಾಸವನ್ನ ತಿಳಿಸುವಂಥದ್ದು, ಇತಿಹಾಸವನ್ನ ಈ ಸ್ಕೂಲಿನಲ್ಲಿ ಕಲಿತು ಮುಂದೆ ಸಾಗುವಂತ ಕೆಲಸ ನಿಮ್ದೆಲ್ಲ ಆಗಲಿ ಅಂತೇಳಿ ಬಯಸ್ತಾ ಸಂಸ್ಥೆಗೆ ಮತ್ತು ನನ್ನ ಸೋದರಾದ ರಂಗೇಶ್ ಅವರಿಗೆ ಮತ್ತೆ ಇವತ್ತು ಬಂದಿರೋದು ಎಲ್ಲ ಪುಟಾಣಿ ಮಕ್ಕಳು ನೋಡಿ, ಅದೊಂದು ಸಂಸ್ಕಾರ. ತಂದೆ ತಾಯಿನ ಪೂಜೆ ಮಾಡೋದಿದೆಯಲ್ಲ, ಅದು ಸಾಮಾನ್ಯವಾಗಿ ಸಿಗಲ್ಲ. ದೇವರು ನಮ್ಮ ಕೈಗೆ ಸಿಗದೆ ಇರ್ಬೋದು, ಆದ್ರೆ ತಾಯಿ ತಂದೆ ನಮ್ಮ ಕೈಗೆ ಸಿಗ್ತಾರೆ. ತಾಯಿ ತಂದೆನ ಯಾರು ಪ್ರೀತಿಯಿಂದ, ವಿಶ್ವಾಸದಿಂದ ಅವರ ಪಾದವನ್ನ ಮುಟ್ಟಿ ನಮಸ್ಕಾರವನ್ನ ಮಾಡಿ ಮುಂದಿನ ಪ್ರಯತ್ನಕ್ಕೆ ಮುಂದೆ ಹೋಗ್ತಾನೆ, ಅವನು ಯಾವತ್ತೂ ಸೋಲಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಒಂದು ಗುರುವಿನ ಕೃಪೆ ಇದ್ರೆ, ಒಂದು ತಂದೆ ತಾಯಿಗೆ ಮಕ್ಕಳ ಕೃಪೆ ಇದ್ರೆ ಅದಕ್ಕಿಂತ ಶಕ್ತಿ ಮತ್ತೊಂದಿಲ್ಲ. ಆದರೂ ತಾವು ದುಡಿಮೆ ಎಷ್ಟಾಗ್ತದೋ ಗೊತ್ತಿಲ್ಲ, ಆದ್ರೆ ಮಕ್ಕಳನ್ನ ಓದಿಸ್ಬೇಕು, ಆ ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಾಗ್ಬೇಕು, ಭಾರತ ದೇಶದ ಒಂದು ಪ್ರಜೆಯಾಗಿ ಇವತ್ತು ನಮ್ಮ ಮಕ್ಕಳು ಬೆಳಿಬೇಕು ಅಂತ ಹೇಳಿ ಬಹಳ ಹಂಬಲದಿಂದ ಸಂತೋಷದಿಂದ ಈ ಒಂದು ಸ್ಕೂಲಿಗೆ ಸೇರಿಸಿದ್ರಿ. ಅದರಿಂದ ಇಲ್ಲಿನ ಬೆಳವಣಿಗೆ ಚೆನ್ನಾಗಿದೆ, ಒಳ್ಳೇದಾಗ್ತದೆ, ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡ್ತಾರೆ ಅನ್ನುವಂತ ಒಂದು ಆಶಾಭಾವನೆ ನನ್ನಲ್ಲೂ ಸಹ ಮೂಡಿದೆ. ಹಾಗಾಗಿ ಬಂಧುಗಳೇ, ಭಾಷಣ ಮಾಡ್ತಾ ಇಲ್ಲ, ಮಕ್ಕಳಿಗೋಸ್ಕರ ಒಂದೊಂದು ಒಂದೇ ಒಂದು ಮಾತು ಹೇಳಕ್ ಬಯಸ್ತೀನಿ. ಇವತ್ತು ಏನು ಸಿರಿ ಸಂಪತ್ತು ಯಾರು ಬೇಕಾದ್ರೂ ಕಿತ್ಕೊಳ್ಳಬಹುದು, ಯೌವನ ಇವತ್ತಿರ್ತದೆ, ನಾಳೆ ಹೋಗ್ತದೆ. ಆದ್ರೆ ವಿದ್ಯೆ ಇದೆಯಲ್ಲ, ಅದು ನಾವು ಕೆಳಗಡೆ ಹೋಗೋವರೆಗೂ ನಿರಂತರವಾಗಿ ನಮ್ಮ ಜೊತೆಯಲ್ಲಿರುವುದೇ ಇದು ವಿದ್ಯೆ. ಈ ವಿದ್ಯೆ ಒಂದಿದ್ರೆ ಪ್ರಪಂಚದ ಯಾವ ಮೂಲೆಯಲ್ಲಾದರೂ ನಾವು ಬದುಕಬಹುದು, ಬಾಳಬಹುದು. ನಮ್ಮ ಮಣ್ಣಿಗೆ, ನಮ್ಮ ಗುರುಕುಲಕ್ಕೆ ಮತ್ತೆ ಈ ನಾಡಿಗೆ ಹೆಮ್ಮೆಯ ಮಕ್ಕಳಾಗಿ ಹೊರಹೊಮ್ಮೋದು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಆ ಗುರು ಪೌರ್ಣಮಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮತ್ತೆ ಲಕ್ಷ್ಮೀ ಸರಸ್ವತಿ ಶಾರದಾಂಬೆ ಶ್ರೀಕೃಷ್ಣ ಪರಮಾತ್ಮ ಸರ್ವವನ್ನು ಸದಾಕಾಲ ಅದರ ಆಯಾಕಟ್ಟಿನಲ್ಲಿ ಧರ್ಮವನ್ನ ಅಧರ್ಮವನ್ನ ಪೂರ್ಣಗೊಳಿಸಿ ಸತ್ಯಕ್ಕೆ ಜಯವನ್ನು ಕೊಡುವಂತಹ ಶ್ರೀಕೃಷ್ಣನ ಪರಮಾತ್ಮನನ್ನ ಸ್ಮರಣೆ ಮಾಡ್ತಾ ನಿಮ್ಮೆಲ್ಲರಿಗೂ ಗುರು ಪೌರ್ಣಮಿಯ ಶುಭಾಶಯವನ್ನು ಕೋರ್ತಾ ರಂಗೇಶ್ ಅವರು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಲಿ, ಇನ್ನೂ ಬೆಳೀಲಿ ಅಂತೇಳಿ ನಾನು ಒಬ್ಬ ಅವರ ಸೋದರನಾಗಿ ಹಾರೈಸ್ತೀನಿ. ನಮಸ್ಕಾರ.
ಹೆಚ್ಚಾಗಿ ಆದ್ಯತೆ ಕೊಡಿ. ಸಂಸ್ಕಾರ ಎಲ್ಲಿ ಇರುತ್ತೋ ಅಲ್ಲಿ ಬೆಳೆಸಿ, ಅಲ್ಲಿ ಬಿಡಿ ಅದನ್ನ. ಅವಾಗ ಮಕ್ಕಳು ಸಂಸ್ಕಾರವಂತರಾಗ್ತಾರೆ. ಮುಂದಿನ ದಿನ ನಿಮ್ಮನ್ನು ನೋಡ್ಕೊಳ್ಳಿಕ್ಕೆ ಏನು ಬೇಕು ಅವ್ರ ದಾರಿ ಕಲಿತಾರೆ. ಸೊ ಇಷ್ಟನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.